Hi friends, welcome to our live. Welcome to Shigadi Vlogs. Coffee ಆಯ್ತಾ ಫ್ರೆಂಡ್ಸ್? ಯಾರಿದ್ದೀರಾ ಬನ್ನಿ. ಹಲೋ ಹಲೋ ಹಲೋ, ಯಾರಿದ್ದೀರಾ ಬನ್ನಿ. Welcome to our show. ಯಾರಿದ್ದೀರಾ ಜಾಯ್ನ್ ಆಗಿ. ಯಾರಿದ್ದೀರಾ ಬನ್ನಿ, ಮೆಸೇಜ್ ಮಾಡಿ ಪ್ಲೀಸ್, ಮಾಡಿ please. Welcome to our live. ಆಯಿತಾ ಎಲ್ರದ್ದು ಕಾಫಿ ಆಯಿತಾ? ಹೇಗಿದೆ ಭಾನುವಾರ? ಸಂಡೇ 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 ಸ್ಪೆಷಲ್ ಏನು ಹೇಳಿ, ಶೇರ್ ಮಾಡ್ಕೊಳ್ಳಿ. ಯಾರಿದ್ದೀರಾ ದಯವಿಟ್ಟು ಲೈಕ್ ಕೊಟ್ಬಿಟ್ಟು ಹೋಗಿ.
ಬಂದು ಹಾಗೆ ಹೋಗಬೇಡಿ, ದಯವಿಟ್ಟು ಲೈಕ್ ಕೊಡಿ. ಒಂದು ಹಾಯ್ ಹೇಳಿ, ಯಾರಿದ್ದೀರಾ ನೋಡೋಣ. ಕೀರ್ತನಾಸ್ ವ್ಲಾಗ್ ಸಿಸ್ ಬಂದರು, ಹಾಯ್ ಅಂತಂದರೆ. Hi hi Keerthana vlog sis, hi Keerthana, welcome to our live sis, thank you. ನೀವು ಸಂಜೆ, ಸಾರಿ, ಮಧ್ಯಾಹ್ನ ಬಂದ್ರಿ ಸಿಸ್, ಸ್ವಲ್ಪ ಎಲ್ಲೋ ಹೋಗ್ಬೇಕಿತ್ತು, ಅದಕ್ಕೆ ಹೊರಟೋದೆ. ಸಾರಿ ಸಿಸ್, ನಿಮ್ಮನ್ನ ಮಾತಾಡ್ಸೋಕ್ಕಾಗಲಿಲ್ಲ. Keerthana sis like, thank you, thank you sis. Keerthana sis, coffee ಆಯಿತಾ ಸಿಸ್? ಆಯಿತು ಸಿಸ್ ಕೀರ್ತನ ಅವರೇ, ನಿಮ್ದಾಯ್ತಾ ಕೀರ್ತನ ಸಿಸ್? ಯಾವ ಊರು ಕೀರ್ತನ ನೀವು? It's okay ಅಂತಾರೆ. Thank you, thank you Keerthana sis, thank you. ಒಬ್ಬೊಬ್ಬರು ಬೇಜಾರು ಮಾಡ್ಕೊಂಡ್ಬಿಡ್ತಾರೆ ಸಿಸ್, ಅದಕ್ಕೇ ಹೇಳಿ ಕೇಳಿದೆ. ಸಿಸ್, ನೀವು ಲೈವ್ ಮಾಡ್ತೀರಾ ಸಿಸ್? ನಂದು ಕೂಡ ಆಯಿತು ಅಂತಂದರೆ. ಓಕೆ ಓಕೆ ಸಿಸ್, ಲೈವ್ ಮಾಡ್ತೀರಾ? ಯಾವ ಊರು ಸಿಸ್ ನೀವು? ನನಗೆ ಬೇಜಾರು ಇಲ್ಲ, ಎಲ್ಲನೂ ಅಷ್ಟೇ ಸೀಸ್. ನಾನು ಲೈವ್ ಮಾಡಿಲ್ಲ ಸೀಸ್, ಯೂಟ್ಯೂಬ್ ಬೋರ್ ಆಗೋಗಿದೆ ಯಾಕೋ ಗೊತ್ತಿಲ್ಲ ಸೀಸ್ ಅಂತಂದರೆ. ಯಾಕೆ ಸೀಸ್? ಅಯ್ಯೋ ಸೀಸ್, ನಮ್ಮದು ಮಂಡ್ಯನೇ ಕೀರ್ತನ ಅವರೇ, ನಮ್ಮದು ಮಂಡ್ಯ. ಇವಾಗ ಮದುವೆ ಆಗಿರೋದು ಮೈಸೂರು ಸೀಸ್. ಮಂಡ್ಯದ ಹತ್ರ ಯಾವ ಊರು? ನಮ್ಮ ದುರ್ಗಾ ವಿಶು ಸೀಸ್ ಬಂದರು. ಹಾಯ್ ಸೀಸ್ ಅಂದರೆ. ಹಾಯ್ ಹಾಯ್ ದುರ್ಗಾ ವಿಶು. ಸಿಸ್ಟರ ಬ್ರದರಾ ದುರ್ಗಾ ಅವರೇ ನೀವು? ಸ್ಯಾಡ್ ಎಲ್ಲೋಗಿದ್ದಪ್ಪ ಸ್ಯಾಡ್? ಬನ್ನಿ ಸ್ಯಾಡ್ ಅವರೇ, ನೀವಿದ್ರೆ ನಮಗೆ ಏನು ಬ್ಯಾಡಿಲ್ಲ. ನಿಧಾನವೇ ಪ್ರಧಾನ. ಹೌದು, ನಿಮಗೆ ಹೇಳ್ತಾ ಇರೋದು ಸ್ಯಾಡ್. ದುರ್ಗಾ ವಿಶು ಅವರೇ, ಲೈಕ್ ಡನ್ ಅಂದರೆ. Thank you, thank you Durga ಅವರೇ. ಕೀರ್ತನ್ ಸಿಸ್, ಹೌದು, ಮಂಡ್ಯದಲ್ಲಿ ಎಲ್ಲಿ? ಮಂಡ್ಯದ ಹತ್ರ ಸಿಸ್.
ನಮ್ಮದು ಚಾಮುಂಡೇಶ್ವರಿ ನಗರ ಮಂಡ್ಯದಲ್ಲಿ. ನೀವು ಎಲ್ಲಿ ಸೀಸ್ ಇರೋದು? ಮಂಡ್ಯ ಹತ್ರ ಮದ್ದೂರು. ಮದ್ದೂರಲ್ಲ, ನಾವು ಮೈಸೂರು. ಸ್ಯಾಡ್ ಅವರೇ. ಕೀರ್ತನ, ನಮ್ಮದು ಮಂಡ್ಯನೇ. ಮಂಡ್ಯ ಯಾವ ಏರಿಯಾ ಕೀರ್ತನ? ಹೌದು ಗೊತ್ತು ಬಿಡಿ ಅಂತ ಇದ್ದಾರೆ. ಹೌದಾ? ಜೈಲ್ಖಾನೆ ಇದೆಯಲ್ಲ ಅಲ್ಲಿ, ಚಾಮುಂಡೇಶ್ವರಿ ನಗರ್. ದುರ್ಗಾ ಸಿ ಹೊರ್ಟೋದ್ರಾ? ಸ್ಯಾಡ್ ಏನು ಊಟ ಆಯಿತಾ? ಬ್ಯಾಡ್ ಬ್ಯಾಡ್ ಅಂದ್ಕೊಂಡೆ ಬಂದ್ರಾ? ಲೈವಲ್ಲಿ ಬೇಡ ಬಿಡಿ. ಹೌದು ಹೌದು, ಅದಕ್ಕೆ ನಾನು ಹೇಳ್ತಾ ಇಲ್ಲ. ಮಂಡ್ಯನೇ ಒಟ್ಟಿನಲ್ಲಿ. ಮಂಡ್ಯ ಗರ್ಲ್ ಮೈಸೂರು ಯಾಕೆ ಬರಬೇಕು? ಹೋಗೋತ್ತಾನೆ. ಸ್ಯಾಡವರೇ, ಮಂಡ್ಯದಲ್ಲೇ ಕೂತ್ಬಿಟ್ರೆ ಆಗಲ್ಲ ಕೆಲಸ, ಎಲ್ಲ ಕಡೆ ಸುತ್ತಾಡಬೇಕಲ್ವಾ? ಮುಸ್ಕಾಕೊಂಡು ಮಂಡ್ಯದಲ್ಲಿ ಕೂತ್ಕೊಂಡ್ರೆ ಏನಾಗುತ್ತೆ ಹೇಳಿ? ಕೀರ್ತನ ಅವರೇ, ಹೇಗೆ ನಡೀತಾ ಇದೆ ನಿಮ್ಮದು ವೈಟಿ? ಸ್ಯಾಡ್ ಅವರೇ, ಮತ್ತು ನೀವ್ಯಾಕೆ ಬ್ಯಾಡ್ ಆಗ್ಬಿಟ್ಟು ಎಲ್ಲರ ಲೈವ್ಗೂ ಹೋಗ್ತೀರಾ ಹೇಳಿ? ಇವರು ಹೇಳ್ಬಿಟ್ರು ಏನು ಹುಡಿಕೊಂಡು ಬರ್ತಾರಾ? ಬರಲ್ಲ, ನಮ್ಮ ನಮ್ಮವರು ಅಂತ ಗೊತ್ತಾಗುತ್ತೆ. ಈಗ ನೀವು ಬಂದಿದ್ದೀರಲ್ವಾ, ಆ ಥರ ಹುಡಿಕೊಂಡೇನು ಬರಲ್ಲ ಯಾರೂ. ಏನು ಕುಡಿಕೊಂಡು ಹೋಗ್ಬೇಕು ಹೇಳಿ? ಒಂದು ಪರಿಚಯ ಮಾಡಿಕೊಂಡ್ರೆ ನಮಗೂ ಖುಷಿ ಆಗುತ್ತೆ, ಯಾವ ಊರು ಏನು ಅವರು ಅಂತ. ಕೀರ್ತನ್ ಅವರೇ, ಹೇಗೆ ನಡೀತಾ ಇದೆ ನಿಮ್ಮದು ವೈಟಿ? ಹೊಟ್ಟೋದ್ರ ಇದ್ದೀರಾ? ಲೈವಲ್ಲಿ ಬೇಡವಂತ ಇವರು ಮಿಸ್ ಇಂಡಿಯಾನಾ? ಮಿಸ್ ಇಂಡಿಯಲ್ಲ, ಮಿಸ್ಸಸ್ ಅವರು. ಅವ್ರಿಗೆ ಮಿಸ್ಸಸ್ ಆಗ್ಬಿಟ್ಟು ಲೈವಲ್ಲೆಲ್ಲ ಹೇಳೋಕ್ಕಾಗಲ್ಲ ಸ್ಯಾಡ್. ನೀವೇನೋ ಒಬ್ಬರೇ ಇದ್ದೀರಾ, ಎಲ್ಲ ಹೇಳ್ಕೊತೀರಾ ಅಂದರೆ ಬೇರೆಯವರು ಅದೇ ಥರ ಇರೋಕ್ಕಾಗುತ್ತಾ ಹೇಳಿ ಅಲ್ವಾ? ಸ್ಯಾಡ್ ಅವರೇ, ನಿಮ್ಮ ಥರನೇ ಎಲ್ಲ ಇರಲ್ಲ ಬಿಡಿ. ಕೀರ್ತನ ಇದ್ದೀರಾ ಹೊಟ್ಟೋದ್ರಾ? ಆಯಿತು ಇರವ್ವ. ಚಾಮುಂಡೇಶ್ವರಿ ನಗರ ಅಂತಂದರೆ ಹೌದೌದು, ಚಾಮುಂಡೇಶ್ವರಿ ನಗರನೇ. ನೋಡಿ, ನಾವು ಅಲ್ಲಿ ಚಾಮುಂಡೇಶ್ವರಿ ನಗರದ ಹತ್ರ ಇರೋದಕ್ಕೆ ಇಲ್ಲೂ ಚಾಮುಂಡೇಶ್ವರಿ ಊರಿಗೆ ಬಂದಿದ್ದೀವಿ.
ಅಲ್ವಾ? ಚಾಮುಂಡೇಶ್ವರಿ ಅಲ್ಲಿಗೆ ಕರ್ಸ್ಕೊಂಡ್ಬಿಟ್ಟಿದ್ದಾಳೆ ನೋಡಿ ನಮ್ಮನ್ನ. ಏನು ಸಮಾಚಾರ ಸ್ಯಾಡ್? ಯಾಕಾದರೂ ಬಂದ್ರಿ ಇಲ್ಲಿಗೆ ಪ್ರಾಣ ತಿನ್ನೋಕೆ ಅಂತ ಇದ್ದಾರೆ. ಪ್ರಾಣನ? ಅದೇ ಚಾಮುಂಡೇಶ್ವರಿ ಪ್ರಾಣನೇ ಅಲ್ವಾ ತಿನ್ನೋದು, ಇನ್ನೇನು ತಿಂತಾರೆ? ಏನು ಅನ್ನ ಸಾಂಬಾರು ಹಾಕೊಂಡು ಕಲ್ಸ್ಕೊಂಡು ತಿಂತಾರಾ ಹೇಳಿ? ಚಾಮುಂಡೇಶ್ವರಿ ಇರೋದೇ ಏನಕ್ಕೆ ಗೊತ್ತು ತಾನೇ? ನೀವು ಅವರಲ್ಲೇ ಇರೋದು ತಾನೇ? ಚಾಮುಂಡೇಶ್ವರಿ ತಾಯಿ ಕೆಳಗಡೆನೇ ಇರೋದು ನೀವು. ಏನು ಎತ್ತ ಅಂತ ಗೊತ್ತಿರುತ್ತೆ ಬಿಡಿ ನಿಮಗೆ. ನಾನ್ ವೆಜಿಟೇರಿಯನ್ ತಿನ್ನೋರಾ ನೀವು? ಇಲ್ಲಪ್ಪ, ನಾವು ನಾನ್ ವೆಜ್ ಅಲ್ಲ, ನಾನು ವೆಜ್ಜು. ನಾನ್ ವೆಜ್ ಅಲ್ಲ, ನಾನು ವೆಜ್ಜು, ಓನ್ಲಿ ವೆಜಿಟೇರಿಯನ್ ನಾವು. No egg, no eat, no eat non veg. ನೀವು ವೆಜ್ಜಾ? ನೀವು ವೆಜ್ಜಾ ಅಲ್ಲ, ನಾನ್ ವೆಜ್ಜಾ? ವೆಜಿಟೇರಿಯನ್ನಾ ನೀವು? ಲಿಂಗಾಯತ್ರ? ಹೌದು ಹೌದು, ಮತ್ತೆ ಅದೇನೆ. ನೋ ಎಗ್, ನೋ ಯಾವ ಎನಿ ಒನ್ ನೋ. ಇನ್ನೊಬ್ರು ಯಾರು ಐಡಲ್ಲಿದ್ದೀರಾ? ಪ್ಲೀಸ್ ಬನ್ನಿ, ಮೆಸೇಜ್ ಮಾಡಿ. ಇಲ್ಲಿ ನೋಡಿ, ನಮ್ಮ ಸ್ಯಾಡ್ ಅವರಿದ್ದಾರೆ, ಬನ್ನಿ ಅವರ ಜೊತೆ ಮಾತಾಡಿ. ನಿಮಗೆ ಯಾವ ಥರ ಏನು ಅಂತ ಹೇಳ್ತಾರೆ ಅವರು ಸ್ಯಾಡು ಅಲ್ವಾ ಸ್ಯಾಡ್? ಮಂಡ್ಯದಲ್ಲಿ ಒಕ್ಲಾಗೀಸಲ್ವ ಇರೋದು? ಅಯ್ಯೋ, ಮಂಡ್ಯ ಅಂತಂದ್ಬಿಟ್ರೆ ಏನು ಅವರೇ ತುಂಬ್ಕೊಂಡಿದ್ದಾರಾ? ಎಲ್ಲ ಥರದವರು ಇದ್ದಾರೆ ಅಲ್ಲಿ. ಮಂಡ್ಯ ಅಂತಂದ್ಬಿಟ್ಟೇನು ಒಕ್ಕಲಿಗ ಅಂದ್ಬಿಟ್ಟೇನು ಬೋರ್ಡ್ ಹಾಕಿದ್ಯಾ ಅಲ್ಲಿ? ಎಲ್ಲರೂ ಅವರೇ, ಎಲ್ಲರೂ ಇದ್ದಾರಲ್ಲಿ. ಅವರೊಬ್ಬರೇನಾ? ಬೇರೆ ಜನ ಯಾರೂ ಇರಲ್ವಾ? ನನ್ನ ಜೊತೆ ಯಾಕೆ ಮಾತಾಡ್ತಾರೆ ಅವರು ಅಂತಂದರೆ, ಹಾಂ, ನೀವು ಬಂದಮೇಲೆ ಎಲ್ಲರ ಜೊತೆನೂ ಮಾತಾಡಬೇಕಲ್ವಾ? ಸುಮ್ಮನಿರೋದಕ್ಕಾಗ? ಸ್ಯಾಡ್ ಇದ್ದರೆ ಬನ್ನಿ ಅಂತೀರ, ಬನ್ನಿ ಅಂತೀರಲ್ಲ. ಹೌದು, ಈಗ ಸದ್ಯಕ್ಕೆ ನೀವು ಒಬ್ಬರೇ ಇರೋದು ಅದಕ್ಕೇನೆ. ಹಾಗಾದ್ರೆ ಯಾರೂ ನೀವು ಮಾತಾಡಲ್ವಾ? ನೀವು ಒಬ್ಬರೇ ಮಾತಾಡ್ಕೊತ ಹೋಗ್ತಾ ಇರ್ತೀರ ಸುಮ್ಮನೆ? ನಾವು ಯಾರ ಜೊತೆನೂ ಮಾತಾಡಲ್ಲ ಅಂತಂದರೆ ಹೋಗ್ಲಿ ಬಿಡಿ, ಸುಮ್ಮನೆ ಇರ್ಬಿಡಿ, ಇದ್ಬಿಡಿ, ಯಾರ ಜೊತೆನೂ ಮಾತಾಡಬೇಡಿ.
ಯಾರ ಜೊತೆ ಮಾತಾಡೋದಕ್ಕೆ ಹೋಗಬೇಡಿ. ನೀವಿಲ್ವಾ ಅಂತಾರೆ. ನಾವು ಇದ್ದೀವಿ, ಅದಕ್ಕೆ ನಾವು ಈಗ ನೀವು ನಮ್ಮ ಜೊತೆ ಮಾತಾಡ್ತಿದ್ದೀರಾ, ನಾವು ಬೇರೆಯವ್ರ ಜೊತೆ ಮಾತಾಡ್ತಿದ್ದೀವಲ್ವಾ, ಅದಕ್ಕೇ. ಹಲೋ, ಯಾರು 3 ಮೆಂಬರ್ಸ್ ಇದ್ದೀರಾ? 2 ಮೆಂಬರ್ಸ್ ಯಾರಿದ್ದೀರಾ? ಬನ್ನಿ, ಒಂದು ಲೈಕ್ ಕೊಡಿ ಹಾಗೆ. ಸ್ಯಾಡ್ ಊಟ ಆಯಿತಾ ನಿಮ್ಮದು? ಮೆಸೇಜ್ ಮಾಡಿ, ಐಡಲ್ಲಿ ಇರೋಕ್ಕೆ ಹೋಗಬೇಡಿ. ನಾನು ನಿಮ್ಮ ಜೊತೆ ಮಾತಾಡ್ತಿದ್ದೀನಿ, ನೀವು ನನ್ನ ಜೊತೆ ಅಷ್ಟೇ ಮಾತಾಡಿ. ಹೌದಾ? ಆಯ್ತು ಬಿಡಿ. ಏನು ಕೇಳಿ, ನಾವು ಹೇಳ್ತೀವಿ, ಇಲ್ಲ ನಾವು ಕೇಳ್ತೀವಿ, ನೀವು ಹೇಳಿ. ಸದ್ಯಕ್ಕೆ ನೀವು ಒಬ್ಬರೇ ಇರೋದು ನಮ್ಮ ಜೊತೆ. ಏನು ಹೇಳ್ತಾ ಇದ್ದೀರೋ, ನಗ್ತಾ ಇದ್ದೀರೋ? ಬೇರೆಯವರು ಬಂದರೆ ಅವ್ರ ಜೊತೆ ಮಾತಾಡ್ತೀರಾ? ಇನ್ನೇನು ಅವ್ರು ಬರೋದೇ ನಮ್ಮ ಲೈವ್ಗೆ ನಮ್ಮ ಜೊತೆ ಮಾತಾಡೋದಕ್ಕಲ್ವಾ? ಈಗ ನೀವು ಹೇಗೆ ಬಂದಿದ್ದೀರೋ ಹಾಗೆ ಮಾತಾಡೋದಕ್ಕೆ. ನಾವು ಮಾತಾಡ್ದೇನೆ, ನೀವು ಮಾತಾಡಲ್ಲ ಅಂದ್ರಲ್ಲ, ಇನ್ನೇನು ನಾನು ಮಾತಾಡಬೇಕಲ್ವಾ? ನಾವು ಮಾತಾಡಿದ್ರೇ ಮತ್ತೆ ಬರೋದು. ನೀವು ಹೇಗೆ ಬರ್ತೀರೋ ಹಾಗೆ ಅವರು ಮಾತಾಡೋದಕ್ಕೆ ಅಂತಲೇ ಬರೋದು. ಹೌದಾ ಅಂತಾರೆ. ಹೌದು ಹೌದು. ನೀವು ಈಗೇನಾ ಅವ್ರ ಲೈವ್ ಇವ್ರ ಲೈವ್ ಅಂತ ಇರೋದು ಅಷ್ಟೇನಾ? ಇನ್ನೊಬ್ರು ಯಾರಿದ್ದೀರಾ? ಮೆಸೇಜ್ ಮಾಡಿ, ಮಾತಾಡಿ ನಮ್ಮ ಜೊತೆ. ಹ್ಞೂ, ಓಕೆ, ಬಾಯ್, thank you.